ಈ ಪಾಪಿ ಕಲಿಗಾಲದಲ್ಲಿ ಯಾರ ನಂಬಂಗಿಲ್ಲ, ಯಾರನ್ನ ಬಿಡಂಗಿಲ್ಲ. ನನ್ನೋರು ತನ್ನೋರು ಅಂತ ಸಲಿಗೆ ಕೊಟ್ರೆ ಅವರೇ ಶತ್ರುಗಳಾಗ್ಬಿಡ್ತಾರೆ. ಸ್ನೇಹದ ಹೆಸರಿನಲ್ಲಿ ಸಂಬಂಧ ಬೆರೆಸೋರ್ಗೆ ಜೀವಕ್ಕೆ ಒಂದಿಷ್ಟು ಮುಳ್ಳಾಗ್ಬಿಡುತ್ತೆ. ಎರಡು ವರ್ಷದ ಹಿಂದೆ ಪರಿಚಯ ಆದವನೇ ಕೊಲೆಗಾರ ಅನ್ನೋ ಅನುಮಾನ ಹುಟ್ಟಿಸಿದೆ. ಮನೆಯಲ್ಲಿ ಯಾರು ಇಲ್ಲದ ಹೊತ್ತು ನೋಡ್ಕೊಂಡು ರಕ್ತದ ಕೋಡಿ ಹರಿಸಿದ್ದಾನೆ. ತೋಟದ ಮನೆಯಲ್ಲಿ ಬಿತ್ತು ಹೆಣ್ಣು ಮಗಳ ಹೆಣ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಈ ಪಾಪಿ ಕಲಿಗಾಲದಲ್ಲಿ ಯಾರ ನಂಬಂಗಿಲ್ಲ, ಯಾರನ್ನ ಬಿಡಂಗಿಲ್ಲ. ಯಾಕೆ ಅಂತಂದ್ರೆ ನನ್ನೋರು ತನ್ನೋರು ಅಂತ ಸಲಿಗೆ ಕೊಟ್ರೆ ಅವರೇ ಶತ್ರುಗಳಾಗ್ಬಿಡ್ತಾರೆ. ಸ್ನೇಹದ ಹೆಸರಿನಲ್ಲಿ ಸಂಬಂಧ ಬೆರೆಸೋರ್ಗೆ ಜೀವಕ್ಕೆ ಒಂದಿಷ್ಟು ಮುಳ್ಳಾಗ್ಬಿಡ್ತಾರೆ. ಈ ಹೆಣ್ಮಗಳ ಪಾಲಿಗೂ ಕೂಡ ಆಗಿದ್ದು ಇದೆ ನೋಡಿ. ಅದು ಊರಿನ ಆಚೆ ಇರುವಂತ ಒಂಟಿ ಮನೆ. ಮಗ ಸೊಸೆ ಊರಿಗೆ ಹೋಗಿದ್ದೇನೆ ನೋಡ್ಕೊಂಡು ಬಂದವರು ಹೆಣ್ಮಗಳೊಬ್ಳು ಹೆಣ ಉರುಳಿಸ್ಬಿಟ್ಟಿದ್ದಾರೆ. ಎರಡು ವರ್ಷದ ಹಿಂದೆ ಪರಿಚಯ ಆದವನೇ ಕೊಲೆಗಾರ ಅನ್ನೋ ಅನುಮಾನ ಹುಟ್ಟಿಸಿದೆ. ಯಾರು ಇಲ್ಲದ ಹೊತ್ತು ಹರಿತು ನೆತ್ತರದ ಕೋಡಿ. ಈ ಪಾಪಿ ಕಲಿಗಾಲದಲ್ಲಿ ಅದಾಗೆ ಹೇಳ್ದ ಹಾಗೆ ಯಾರನ್ನ ನಂಬಂಗಿಲ್ಲ ಬಿಡಿ. ಯಾಕೆ ಅಂತಂದ್ರೆ ನನ್ನೋರು ತನ್ನೋರು ಅಂತ ಸಲಿಗೆ ಕೊಟ್ರೆ ಸಾಕು, ಅವರೇ ಒಂದು ರೀತಿಯಾಗಿ ಶತ್ರುಗಳಾಗ್ಬಿಡ್ತಾರೆ. ಸ್ನೇಹದ ಹೆಸರಿನಲ್ಲಿ ಸಂಬಂಧ ಬೆರೆಯೋ ಜೀವಕ್ಕೆ ಮುಳುವಾಕ್ಬಿಡ್ತಾರೆ. ಈ ಹೆಣ್ಮಕ್ಳ ಪಾಲಿಗೂ ಕೂಡ ಅಂಥದ್ದೇ ಆಗ್ಬಿಡುತ್ತೆ. ಬದುಕಿನ ಉದ್ದಕ್ಕೂ ಕೂಡ ಒಬ್ಬಂಟಿಯಾಗಿದ್ದವಳು ಈಗ ತಾನೇ ನೆಮ್ಮದಿಯ ಜೀವನ ಶುರು ಮಾಡಿದ್ಲು. ಮಗ ಹಾಗೂ ಸೊಸೆ ಜೊತೆ ಸುಖ ಜೀವನ ನಡೆಸ್ತಾ ಇದ್ರು. ಆದ್ರೆ ಎರಡು ವರ್ಷದ ಹಿಂದೆ ಸಂಬಂಧ ಬೆಸೆದುಕೊಂಡು ಹೆಣ್ಣು ಮಗಳ ಪಾಲಿಗೆ ಯಮ ಕಿಂಕರನಾಗಿದ್ದಾನೆ ಅನ್ನುವ ಅನುಮಾನ ಹುಟ್ಟಿಸಿದೆ. ಮನೆಯಲ್ಲಿ ಯಾರು ಇಲ್ಲದ ಹೊತ್ತು ನೋಡ್ಕೊಂಡು ರಕ್ತದ ಕೋಡಿ ಹರಿಸಿದ್ದಾನೆ. ತೋಟದ ಮನೆಯಲ್ಲಿ ಬಿತ್ತು ಹೆಣ್ಣು ಮಗಳ ಹೆಣ. ಈ ಫೋಟೋದಲ್ಲಿ ಇರೋ ಹೆಣ್ಣು ಮಗಳ ಹೆಸರು ಮಂಜುಳಾ ಅಂತ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಹೆಂಡಸಗೆರೆ ನಿವಾಸಿ. ಇಪ್ಪತ್ತೆರಡು ವರ್ಷದ ಹಿಂದೆ ರಾಮಚಂದ್ರಯ್ಯ ಅನ್ನೋರು ಮದುವೆ ಆಗಿದ್ರು. ಇಬ್ಬರು ಮಕ್ಕಳು ಹುಟ್ಟಿದ್ರು. ಎರಡನೇ ಮಗು ಹುಟ್ಟಿದಂತೆ ಅದೇನು ಸಮಸ್ಯೆ ಆಗಿತ್ತೋ ಗೊತ್ತಿಲ್ಲ, ಗಂಡ ರಾಮಚಂದ್ರ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದ. ಅವತ್ತಿನಿಂದಲೂ ಕೂಡ ತೋಟದ ಮನೆಯಲ್ಲಿ ಬದುಕನ್ನ ಕಟ್ಟಿಕೊಂಡಿದ್ರು. ವರ್ಷದ ಹಿಂದೆಷ್ಟೇ ಮಗನ ಮದುವೆ ಮಾಡಿ ಸೊಸೆಯ ಜೊತೆ ಒಂದಿಷ್ಟು ಸುಖವಾಗಿದ್ರು. ಎರಡು ದಿನ ಹಿಂದೆ ಮಗ ಮಾವನ ಮನೆಯಲ್ಲಿ ಏನೋ ಕೆಲಸ ಇದೆ ಅಂತ ಎಲ್ಲರೂ ಹೋಗಿದ್ರು. ಒಂದು ದಿನ ಅಲ್ಲೇ ಉಳಿದ ಮಂಜುಳಾ ಮಾರನೇ ದಿನವೇ ವಾಪಸ್ ಬಂದಿದ್ರು. ಹೀಗಾಗಿ ಮನೆಯಲ್ಲಿ ಮಂಜುಳಾ ಬಿಟ್ರೆ ಯಾರೂ ಇರ್ಲಿಲ್ಲ. ಇದೇ ಟೈಮ್ ನೋಡ್ಕೊಂಡು ಒಬ್ಬಂಟಿ ಹೆಣ್ಮಗಳು ಹೆಣ ಉರುಳಿಸ್ಬಿಟ್ಟಿದ್ದಾನೆ. ಮಂಜುಳಾ ಸಾವಿನ ಹಿಂದೆ ಮಧು ಅನ್ನೋನ ಕೈವಾಡ ಇದೆಯಾ ಅನ್ನುವಂಥದ್ದು ಅನುಮಾನ ಶುರುವಾಗಿದೆ. ಯಾಕೆ ಅಂತಂದ್ರೆ ಆರೋಪಿ ಮಧು ಏನೋ ನಂಟಿಲ್ಲ, ಸಂಬಂಧಿಕನಲ್ಲ, ಎರಡು ವರ್ಷದ ಹಿಂದೆ ಪರಿಚಯವಾದವನಂತೆ. ಇದೇ ಸಲುಗೆ ಮ ಒಂದಿಷ್ಟು ಮೇಲೆ ಮಂಜುಳಾ ಬಳಿ ಆಗಾಗ ಹಣ ಪೀಡಿಸ್ತಿದ್ನಂತೆ. ಒಂದಿಷ್ಟು ಆ ದಿನದ ನಂತರ ಕೊಟ್ಟ ಹಣ ವಾಪಸ್ ಕೇಳ್ತಿದ್ದಂತೆ ನಾಕಾಶ್ ಗಂಗ್ ಉರಿ ಒಂದಿಷ್ಟು ಅಂದ್ರೆ ಸಿಕ್ಕಾಪಟ್ಟೆ ಸಿಟ್ಟಾಗ್ಬಿಟ್ಟಿದ್ದ. ಮೊನ್ನೆ ಸಂಜೆಯೂ ಕೂಡ ಮನೆ ಬಳಿ ಬಂದು ಗಲಾಟೆ ಮಾಡಿದ್ದಂತೆ. ಹೀಗಾಗಿ ಈತನೇ ಕೊಲೆ ಮಾಡಿರಬಹುದು ಅಂತ ಕುಟುಂಬಸ್ಥರು ಒಂದಿಷ್ಟು ಆರೋಪವನ್ನ ಮಾಡ್ತಿದ್ದಾರೆ. ಕೊಲೆ ತನಿಖೆ ಶುರು ಮಾಡಿದಂತ ಪೊಲೀಸರು ಹಂತಕರ ಹಿಂದೆ ಬಿದ್ದಿದ್ದಾರೆ. ನಿಜಕ್ಕೂ ಹಣಕಾಸಿನ ವಿಷಯಕ್ಕೆ ಹೆಣ ಬಿತ್ತಾ ಅಥವಾ ಬೇರೆ ಕಾರಣ ಅನ್ನೋದು ಪೊಲೀಸರ ತನಿಖೆ ನಂತರ ಗೊತ್ತಾಗಬೇಕಾಗಿದೆ. ನೋಡಿ, ಅದಕ್ಕೆ ಹೇಳೋದು ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು. ಈಗಿನ ಕಾಲದಲ್ಲಿ ಹಂಗೆ ಆಗೋಗ್ಬಿಟ್ಟಿದೆ. ಸ್ನೇಹ ಅಂತ ಒಂದ್ ಕಡೆ ಮಣ್ಣು ಮುಗಿಸ್ಬಿಡ್ತಾರೆ, ಅದ್ರ ಜೊತೆಗೆ ಸ್ನೇಹಿತರು ಅಂತ ಕರ್ಕೊಂಡು ಹೋಗ್ತಾರೆ, ಪಾರ್ಟಿ ಮಾಡಿಸ್ತಾರೆ, ಅದಾದ ನಂತರ ಹೆಣ ಬೀಳ್ತಾರೆ. ಈಗ ಒಂಟಿ ಹೆಣ್ಣು ಒಂದ್ ಕಡೆ ಜೀವನ ಮಾಡ್ತಾ ಇದ್ರು ಆರಾಮಾಗಿ, ಗಂಡ ಇಲ್ಲ ಅನ್ನುವಂಥ ಕಾರಣದಿಂದಾಗಿ ಮಗ ಇದ್ದಾನೆ, ಒಂದು ರೀತಿಯಾಗಿ ಮಗನ ಮದುವೆ ಮಾಡಿದ್ದಾರೆ, ಅದ್ದೂರಿಯಾಗಿ ಮದುವೆ ಮಾಡಿದ್ರು, ಇದೆಲ್ಲವೂ ಕೂಡ ಆಯಿತು. ಆದ್ರೆ ಸುಖಿ ಸಂಸಾರದಲ್ಲಿ ತಾನು ಬದುಕಬೇಕಾಗಿದ್ದಂಥ ಈಗ ಮಹಿಳೆ ಹೆಣವಾಗಿ ಬಿದ್ದಿರುವಂಥ ದುರಂತ ಅಂತ್ಯವನ್ನ ಕಂಡಿದ್ದಾಳೆ. ನೋಡಿ, ಪೊಲೀಸ್ ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏನಾಯಿತು, ಏನ್ ಕತೆ, ಯಾಕಾಯಿತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದಿಷ್ಟು ಹಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹತ್ಯೆ ಆಗಿದೆಯಾ ಅಥವಾ ಬೇರೆನೇ ಕಾರಣ ಅನ್ನೋದನ್ನ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ತನಿಖೆ ನಂತರ ಎಲ್ಲವೂ ಕೂಡ ಬಯಲಾಗಲಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.